ಇನ್ನೇನು ವರ್ಷ ಆಯಿತು.
ಕಟ್ಟಕ್ಕಾಗದೆ ನಮ್ಗೆ ಒದ್ದಾಡ್ತಾ ಇದ್ವಿ.
ಪೂರ್ತಿ ಫ್ಯಾಮಿಲಿನೇ ಸೂಸೈಡ್ ಮಾಡ್ಕೊಂಡು ಸಾಯೋ ಪರಿಸ್ಥಿತಿ.
ಕಬ್ಬನ್ ಕಪಾಲ್ಗೆ ಹೊಡೆದ್ಬಿಟ್ನ.
ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲೇ ಮೈಕ್ರೋ ಫೈನಾನ್ಸ್ಗೆ ನಲುಗಿದ ಗ್ರಾಮಸ್ಥರು. ವರುಣದಲ್ಲಿ ಮೀಟರ್ ಬಡ್ಡಿ ದಂಧೆಯನ್ನು ಮೀರಿಸಿದ ಮೈಕ್ರೋ ಫೈನಾನ್ಸ್ ಹಾವಳಿ. ನಂಜನಗೂಡಿನಲ್ಲೂ ಬಡ್ಡಿ ಹಣ ವಸೂಲಿ ಕೃತ್ಯಕ್ಕೆ ಗ್ರಾಮಸ್ಥರ ಕಣ್ಣೀರು. ಬಡ್ಡಿ ಹಾವಳಿಗೆ ಗ್ರಾಮ ತೊರೆಯುತ್ತಿರುವ ಸಾಲಗಾರರು. ಕಣ್ಮುಚ್ಚಿ ಕುಳಿತ ಜಿಲ್ಲಾ ಆಡಳಿತ ಹಾಗೂ ಸರ್ಕಾರ. ಮನೆಗಳ ಮುಂಭಾಗದಲ್ಲಿ ನಾಮಫಲಕ ಅಳವಡಿಸಿ ಗೌರವಕ್ಕೆ ಧಕ್ಕೆ.
ಮೀಟರ್ ಬಡ್ಡಿ ದಂಧೆಗಿಂತಲೂ ಕಠೋರವಾಗಿ ವರ್ತಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಬೇಸತ್ತ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ಗ್ರಾಮಗಳನ್ನೇ ತೊರೆಯುತ್ತಿದ್ದಾರೆ. ಹೌದು, ಜೀವನದ ಕಷ್ಟಕ್ಕೆ ಸಾಲ ಪಡೆದ ಕುಟುಂಬಗಳಲ್ಲಿ ಹೆತ್ತು ಹೊತ್ತು ಸಾಕಿದ ಮಕ್ಕಳನ್ನು ತಬ್ಬಲಿ ಮಾಡಿ ದುಡಿಯುವ ತಂದೆ ತಾಯಂದಿರು ಮನೆಯನ್ನೇ ಬಿಟ್ಟು ಹೋಗಿದ್ದಾರೆ.
ಇನ್ನೇನು ವರ್ಷ ಆಯಿತು.
ನಿಮ್ಮ ಮಗಳು ಸೊಸೆ ಯಾರೂ ಇಲ್ಲ ಮನೇಲಿ?
ಯಾರೂ ಇಲ್ಲ, ನನ್ನ ಗಂಡು ಮಕ್ಕಳು ಒಬ್ಬರು ಇಲ್ಲ ಸ್ವಾಮಿ. ತೀರಲ್ಲ. ಅದೊಂದು ಗಂಡು ಬಿಟ್ಬಿಟ್ಟು ಮಕ್ಕಳು ಮನಗ ಬಿಟ್ಟೈತಿ. ಇಂತಾಗ ಕಷ್ಟಪಟ್ಟು ಸ್ವಾಮಿ. ನಮ್ಮ ಕಷ್ಟ ಕಷ್ಟ ಏನು ಕಷ್ಟ ನನಗೆ ಗೊತ್ತ ಸ್ವಾಮಿ? ಏನೂ ಆಯ್ಕೆ ಇಲ್ಲ, ಆಗಿರೋದೇ ಇದ್ದಾಗ ಹೊಡೆದ್ರು. ನಮ್ಮ ಅಕ್ಕನೇ ನೀನು ಬರ್ಬೇಕಾಯ್ತು, ಬಂದಿಲ್ಲ ಸ್ವಾಮಿ. ನಿನ್ನ ಕೈ ಮುಗಿತೀನಿ, ಹಂಗೆ ನಮ್ಮ ಸ್ವಾಮಿ ರಮೇಶ ಕಾಲು ಕಟ್ಕೊತೀನಿ ಮಾಡೋಕಂದ. ಸಂಘದವ್ರದ್ದು ಸಾಲ್ತಾರು ಅಂದ್ರೆ ಮುಸಿ ಮನ ಕಾಳ್ತಿದ್ದಿಲ್ಲ. ಇಬ್ಬರು ಕಾಲು ಎತ್ಕೊ ಬಂದರು ನನಗೆ ಒದೆ ಕಟ್ಟಣ ಸ್ವಾಮಿ, ನಿನ್ನ ನಿನ್ನ ಸ್ವಂತ ದುಡ್ಡು ಅಂತ ಸಂಘದೊಳಗೆ. ಆ ಸಂಘದವ್ರು ನಮ್ಮ ಸಂಘದಲ್ಲಿ ಏನೂ ಇಲ್ಲ, ಬೇರೆ ಸಂಘದವರು ಬೈತಾರೆ, ಆಡ್ತಾರೆ. ಕಟ್ಟಣ ಸಂತಿ ನನ್ನ ಮಗ ಮಕ್ಕ ಇದೊಂದು ಗಂಡ ಒಂದು ಹೋದ್ರು ಒಬ್ಬ ಕಬ್ಬಂದು ಕಪಾಲ್ಕೆ ಹೊಡೆದ್ಬಿಟ್ನ. ಬಂದು ಮನೆ ಒಳಕ್ಕೆ ಬಂದು ತಮ್ಮ ಸುಮ್ಮನೆ ಹೊಡೆದು ಹೊಡ್ಕೊಳ್ಳಿ ಕೊಟ್ಟಿನಿ ಕೊಟ್ಟಾರ ಅಂದ್ಬಿಟ್ಟು ಸ್ವಾಮಿ. ನಮ್ಮ ಬಾಳು ಮೂರದಿ ಮಣ್ಣು ಸ್ವಾಮಿ, ಓಡಿಲ್ಲ ಮಾನಿಲ್ಲ, ನನಗೇನಿಟ್ಟು ಏನಿಲ್ಲ. ನಮ್ಮ ಬಗ್ಗೆ ಏನಿಲ್ಲ, ನಾನು ಎಷ್ಟು ಹೆದರ್ಕತ್ತಿದ್ದಿಲ್ಲ.
ಅದೆಷ್ಟೋ ಮನೆಗಳಲ್ಲಿ ಗಂಡ ಇದ್ದರೆ ಹೆಂಡತಿ ಇಲ್ಲ, ಹೆಂಡತಿ ಇದ್ದರೆ ಗಂಡ ಇಲ್ಲದೆ ಹಲವಾರು ಕುಟುಂಬಗಳು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ಘಟನೆಗಳು ರಾಜ್ಯದ ದೊರೆ ಮುಖ್ಯಮಂತ್ರಿ siddaramaiah ಪ್ರತಿನಿಧಿಸುವ ವರುಣ ಮತ್ತು Nanjanagudu ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಂಡುಬಂದಿದೆ.
ಮಂಗಳಮ್ಮ ಅಂತ ಲೋನ್ ತಗೊಂಡಿದ್ದಾರೆ. ನಮ್ಮ ತಾಯಿ, ನನ್ನ ತಮ್ಮ ಲೋನ್ ಕಟ್ಟೋಕ್ಕಾಗದೆ ಮಾನಸಿಕ ರೋಗವಾಗಿ ಒಬ್ರಿಗೆ ಮಾತು ಬರ್ತಾ ಇಲ್ಲ, ಇನ್ನೊಬ್ರಿಗೆ ಮೈಂಡ್ ಅಪ್ಸೆಟ್ ಆಗಿದೆ. ಆದರೂ ಕಟ್ಟೋಕ್ಕಾಗ್ತಾ ಇಲ್ಲ. ಅವನು ಹೊರಗಡೆ ಹೋಗಿ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ. ಮನೆ ಪದಾರ್ಥನೆಲ್ಲ ಮಡಗಿ ಅವ್ರಿಗೆ ಲೋನ್ ಕಟ್ಟಿದ್ದೀವಿ. ಇವಾಗ ಕಟ್ಟೋಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ನಮ್ಮ ತಾಯಿಗಂತೂ ಮಾತು ಬರ್ತಾ ಇಲ್ಲ, ಕೆಲಸ ಬದುಕು ಏನು ಮಾಡ್ತಾ ಇಲ್ಲ. ನನ್ನ ತಮ್ಮ ಹೊರಗಡೆ ಹೋಗಿ ತಿರುಗಾಡ್ತಾನೆ ಇಲ್ಲ. ನಾವು ಎದ್ರಿಂದ ಕಟ್ಟೋದು? ನೀವು ಏನಾದರೂ ಒಂದು ಪರಿಹಾರ ಹುಡುಕಿ ನಮ್ಗೆ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡಿ. ಮನೆ ಮೇಲೆ ಲೋನ್ ತಗೊಂಡಿದ್ದಾರೆ. ಅವರು ಕಟ್ಟೋಕ್ಕಾಗದೆ, ಅವನು ಹೊರಗಡೆನೂ ಹೋಗಿ ತಿರ್ಗಾಡೋಕ್ಕೂ ಆಗದೆ, ಅವ್ರಿಗೆ ಭಯ ಎತ್ಕೊಂಡು ಒಳಗಡೆನೇ ಇದ್ದಾನೆ. ನಮ್ಮ ತಾಯಿಗಂತೂ ಮೈಂಡ್ ಅಪ್ಸೆಟ್ ಆಗಿ ಮಾತು ಬರ್ತಾ ಇಲ್ಲ. ಮದ್ದೂರು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಮಾತ್ರೆ, ಇಂಜೆಕ್ಷನು ಮಾತ್ರೆ ತಗೊಳಕ್ಕೂ ದುಡ್ಡಿಲ್ಲ. ಆ ಥರ ಪರಿಸ್ಥಿತಿಲಿ ಇದ್ದೀವಿ. ಅಂದರೆ ಯಾವುದೇ ಒಂದು ವಸ್ತು ತಗೊಂಡೋಗಿ ಮಡಗ್ಬಿಟ್ಟು ನಾವು ಹೋದ ತಿಂಗಳು ಲೋನ್ ಕಟ್ತಾ ಇದ್ದೀವಿ. ಅಂದರೆ ಇವಾಗ ಕಟ್ಟೋಕ್ಕಾಗದೆ ನಮ್ಗೆ ಒದ್ದಾಡ್ತಾ ಇದೀವಿ. ಏನು ಮಾಡ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ ನಮ್ಗೆ. ಏನಾದರೂ ಒಂದು ಪರಿಹಾರ ಹುಡುಕೊಡಿ. ಅವಮಾನ ಆಯ್ತಾ ಇದೆ. ಆ ಕಡೆ ಈ ಕಡೆ ಅಕ್ಕಪಕ್ಕದವರೆಲ್ಲ ನೋಡೋ ಗತಿ ಮಾಡ್ಬಿಟ್ರು. ಇವಾಗ ನಮ್ಗೆ ಏನಾದರೂ ಪರಿಹಾರ ಹುಡುಕಿ ಹೇಳಿ. ಹಂಗ ನಮ್ಗೇನಾದ್ರು ಒಂದು ಪರಿಹಾರ. ಸಂಘದವ್ರು ಬಂದು ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದ್ದಾರೆ. ಅದೇನಾದ್ರು ಪರಿಹಾರ ಹುಡುಕಿ ನಮ್ಗೆ ಏನಾದರೂ ಒಂದು ಒಳ್ಳೇದು ಮಾಡಿಕೊಡಿ. ನನ್ನವರು ನಮ್ಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಅವರು ಯಾರು ಗೇಯಕ್ಕೆ ಹೋಯ್ತಾ ಇಲ್ಲ, ಗೆತ್ತಕ್ಕೆ ಹೋಯ್ತಾ ಇಲ್ಲ. ಇರೋ ಪದಾರ್ಥನೆಲ್ಲ ಮಡಗ್ಬಿಟ್ಟು ನಾವು ಲೋನ್ ಕಟ್ಟಿದ್ವಿ. ಇವಾಗಂತೂ ಕಟ್ಟಕ್ಕಂತೂ ಸಾಧ್ಯವಿಲ್ಲ. ಏನಾದರೂ ಪರಿಹಾರ ಹುಡುಕೊಡಿ.
ವಿವಿಧ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಬೇಸತ್ತು ಅವರ ವರ್ತನೆಗೆ ಹೆದರಿ ಸಾಲಗಾರರು ಗ್ರಾಮವನ್ನೇ ತೊರೆಯುತ್ತಿರುವ ಪ್ರಕರಣ Nanjanagudu ತಾಲೂಕಿನ ಹುಲ್ಲಹಳ್ಳಿ, ರಾಂಪುರ, ಕುರಿಹುಂಡಿ, ಶಿರಮಳ್ಳಿ, ಕಗ್ಗಲೂರು, ಹೆಗ್ಗಡಹಳ್ಳಿ, ಮುದ್ದಹಳ್ಳಿ ಸೇರಿದಂತೆ ಸಾಕಷ್ಟು ಗ್ರಾಮಗಳಲ್ಲಿನ ಕುಟುಂಬಗಳು ಗ್ರಾಮಗಳನ್ನೇ ತೊರೆಯುತ್ತಿವೆ.
ಸಂಘದವ್ರು ಅಂತ ಅವರು ಸಂಘದ ಪರವಾಗಿ ಹೆದ್ರ್ಕೊಂಡು ಗಲಾಟೆ ಮಾಡ್ತೀರಂಟ ಹುಡ್ಗಿನ ಅಂತ ಬಿಟ್ಬಿಟ್ಟು ಹೊಂಟೋಗಾರ ಸರ್.
ಸಂಘದವರು ಕಿರುಕುಳ ಕೊಟ್ಟರು. ನಮ್ಮ ತಂದೆ ತಾಯಿನ ಹೆಸರು ರಾಜ ಮಲ್ಲಮ್ಮ. ಅವರು ಸಂಘದಿಂದ ಎದ್ರಕೊ ಹೊಂಟೋಗಿದ್ದಾರೆ. ನಾನು ನಮ್ಮ ಅಜ್ಜಿ ಮನೇಲೆ ಮನೆ ಕಾಯೋದು.
ಸಾಲ ಪಡೆದವರ ಮನೆಗಳ ಮುಂಭಾಗದಲ್ಲಿ ಮೈಕ್ರೋ ಫೈನಾನ್ಸ್ನವರು ನಾಮಫಲಕಗಳನ್ನು ಅಳವಡಿಸಿ ಅವರ ಗೌರವಕ್ಕೆ ಧಕ್ಕೆ ತರುತ್ತಿದ್ದಾರೆ ಎಂಬ ಆರೋಪಗಳು ಗ್ರಾಮಗಳಲ್ಲಿ ಕೇಳಿಬಂದಿದೆ. ಇನ್ನು ಕೆಲ ಕಡೆ ಸಾಲ ಬಾಕಿ ಮನೆಗಳಿಗೆ ಇವರೇ ಬೀಗ ಹಾಕಿಕೊಂಡು ಕುಟುಂಬದವರನ್ನು ಹೊರದಬ್ಬಿರುವ ಘಟನೆಗಳು ಸಹ ಸಂಭವಿಸಿದೆ ಎನ್ನಲಾಗಿದೆ. ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಪಡೆದ ಪರಿಣಾಮ ಗ್ರಾಮಗಳಲ್ಲಿ ಅವರ ಕುಟುಂಬಸ್ಥರ ಸಾವು ನೋವು ಸಂಭವಿಸಿದಲ್ಲಿ ಭಾಗವಹಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯದೆಲ್ಲೆಡೆ ಗ್ರಾಮೀಣ ಪ್ರದೇಶದ ಜನತೆ ಸಂಕ್ರಾಂತಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದರೂ ಈ ಗ್ರಾಮಗಳ ಕೆಲವು ಕುಟುಂಬಗಳಲ್ಲಿ ಕೆಲ ಸದಸ್ಯರು ಶಾಪಗ್ರಸ್ತರಂತೆ ಗ್ರಾಮದಿಂದ ದೂರವಿರುವ ಸ್ಥಿತಿ ನಿರ್ಮಾಣವಾಗಿದೆ.
ಇವನು ಕೆಲ್ಸಕ್ಕೆ ಹೋಯ್ತಾ ಇದ್ದ. ನಮ್ಮ ಫ್ಯಾಮಿಲಿಲಿ ಇವನೇ ಆಧಾರ ಉದಾಹರಣೆಗಿಂತ 5 ಜನ ಕುಟುಂಬನೆಲ್ಲ ಸಾಕ್ತಾ ಇದ್ದಿದ್ದು ಇವನೇ. ಕಂಬದ ಕೆಲ್ಸಕ್ಕೆ ಅಂತ ಹೋಗಿ ಬಂದ ಕೈ ಕಟ್ಟಾಗೋಯ್ತು, ಕರೆಂಟ್ ಶಾಕ್ ಹೊಡೆದು ಅಂತ. ಅವರು ಮೆಡಿಷನ್ ಒಂದು ಬಿಟ್ಟರೆ ಇನ್ನು ಯಾವುದೇ ಥರ ಏನೂ ಮಾಡಲಿಲ್ಲ. ತಲೆ ಆಪ್ರೇಷನ್ ಆಯಿತು, ಸೊಂಟ ಆಪ್ರೇಷನ್ ಆಯಿತು, ಎಲ್ಲ ಭಾಗನೂ ಆಪ್ರೇಷನ್ ಆಯಿತು. ಆದರೂ ಯಾವುದೇ ಥರ ಏನೂ ಪರಿಹಾರನೂ ಇಲ್ಲ. ಹುಣಸೂರಲ್ಲಿ ಅಂತ ಕೇಸಾಗಿದ್ದು, ಅವರೇ ಥರ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಅಲ್ಲೂ ಹೋಗಿದ್ದೋ, ಇನ್ನೂ ಏನೂ ಆಗಿಲ್ಲ. 3 ತಿಂಗಳಾಯ್ತು ಇವನಿಗೆ. 20ನೇ ತಾರೀಕು ಬಂದರೆ 3 ತಿಂಗಳಾಯಿತು ಈ ಥರ ಆಗಿ, ಯಾವುದು ಏನೂ ಆಗಿಲ್ಲ. ಮತ್ತು ಫೈನಾನ್ಸು ಸಂಘದವರು ಎಲ್ಲರೂ ತುಂಬ ಹಿಂಸೆ ಕೊಡ್ತಾರೆ. ಹಗಲು ರಾತ್ರಿ ಎಲ್ಲ ಬರ್ತಾರೆ. ಬಂದು ಕಟ್ಟೋ ತನಕನೂ ಮನೆ ಬಿಟ್ಟು ಹೋಗೋದೇ ಇಲ್ಲ. ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾಗೂ ಹಿಂಸೆ ಕೊಡ್ತಾಯಿದ್ರು. ಹಾಸ್ಪಿಟ್ಲಲ್ಲಿ ಬಂದು ಕಟ್ಟಲೇಬೇಕು ಕಟ್ಟಲೇಬೇಕು ಅಂತ. ಏನು ಕಟ್ಟೋಕ್ಕೂ ನಮ್ಮ ಹತ್ರ ಆಗಲ್ಲ. ಇವನಿಗೆ ಹೊಟ್ಟೆಗೆ ತಿನ್ನೋಕ್ಕೂ ಏನೂ ಇಲ್ಲ. ಆದ್ರೂ ತುಂಬ ಸಮಸ್ಯೆ ಕೊಡ್ತಾರೆ. CM Siddaramaiah ಅವ್ರಿಗೂ ಇದು ತಿಳಿಸ್ಬೇಕು ಅಂತ ಕುಮಾರಣ್ಣ ಅವರು ಬಂದಿದ್ರು. ಆಯಿತು ಅಂತ ಹೇಳಿದ್ರೆ ಹೊರತು ಯಾವುದೇ ಥರ ಏನೂ ಕ್ರಮ ಕೈ ತಗೊಂಡಿಲ್ಲ. ತುಂಬ ಯಾವ ಥರ ಆಗೈತೆ ಅಂದರೆ, ಫ್ಯಾಮಿಲಿ ಪೂರ್ತಿ ಬೀದಿಗೆ ಬಂದ್ಬಿಟ್ಟು ಪೂರ್ತಿ ಫ್ಯಾಮಿಲಿನೇ ಸೂಸೈಡ್ ಮಾಡ್ಕೊಂಡು ಸಾಯೋ ಪರಿಸ್ಥಿತಿಲಿದ್ರು ಯಾವುದೇ ಥರ ಏನೂ ರೆಸ್ಪಾನ್ಸ್ ಇಲ್ಲ. ಹಂಗಾಗಿ ಸರ್ಕಾರದಿಂದ ನಮ್ಗೆ ಏನಾದರೂ ಪರಿಹಾರ ಕೊಡಿಸ್ಬೇಕು, ನಮ್ಮ ಫ್ಯಾಮಿಲಿ ಕಾಪಾಡಬೇಕು ಅಂತ siddaramaiah ಅವ್ರ ಹತ್ರ ಕೇಳ್ಕೊತಾ ಇರೋದು.
ಇನ್ನು ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ಜಾಹೀರಾತು ಮುಖಾಂತರ ಕನಸು ನಿಮ್ಮದು ಸಾಲ ನಮ್ಮದು ಎಂದು ಸಾಲದ ಆಮಿಷಗಳನ್ನು ಒಡ್ಡಿ ಬಲವಂತವಾಗಿ ಸಾಲ ಕೊಡುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ನಂತರ ವಸೂಲಿಗೆ ಕಠಿಣ ಮಾರ್ಗಗಳನ್ನು ಹಿಡಿದು ಕಿರುಕುಳ ಕೊಡುತ್ತಿವೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಇತ್ತೀಚೆಗೆ ನಡೆದ ಬೆಳಗಾವಿ ಅಧಿವೇಶನದಲ್ಲಿ ಕೆಲವು ಶಾಸಕರು ಮಾತನಾಡಿ, ಧರ್ಮಸ್ಥಳ ಸಂಘವೂ ಸೇರಿದಂತೆ ಮತ್ತಿತರ ಸಂಘಗಳು ಹಾಗೂ ಮೈಕ್ರೋ ಫೈನಾನ್ಸ್ಗಳು ನೀಡುವ ಸಾಲಕ್ಕೆ 40% ಬಡ್ಡಿ ವಿಧಿಸಲಾಗುತ್ತದೆ. ಇದರಿಂದ ಸಾಲಗಾರರು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಹಾಗಾಗಿ ಇವುಗಳನ್ನು ಬ್ಯಾನ್ ಮಾಡಬೇಕು ಎಂದು ಒತ್ತಾಯಿಸುತ್ತಿದ್ದದನ್ನ ಇಲ್ಲಿ ಸ್ಮರಿಸಬಹುದು. ಹಾಗಾಗಿ ಇಂತಹ ಸಂಘಗಳು ಹಾಗೂ ಮೈಕ್ರೋ ಫೈನಾನ್ಸ್ಗಳ ಇಂತಹ ಕೆಟ್ಟ ಬೆಳವಣಿಗೆಗಳಿಗೆ ಕಡಿವಾಣ ಹಾಕುವಂತೆ ಸಾಲಗಾರರು ಹಾಗೂ ಗ್ರಾಮದ ಮುಖಂಡರು ಮುಖ್ಯಮಂತ್ರಿ siddaramaiah ಹಾಗೂ ಸರ್ಕಾರವನ್ನು ಮಾಧ್ಯಮಗಳ ಮುಖಾಂತರ ಒತ್ತಾಯಿಸಿದ್ದಾರೆ.
ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿಗಳು ತುಂಬ ಜಾಸ್ತಿ ಆಗಿದೆ. ಎಲ್ಲಿ ನೋಡಿದ್ರು ನಮ್ಮ ಸಿರಿಮಳ್ಳಿ ಗ್ರಾಮದಲ್ಲಿ ಕನಿಷ್ಠ ಅಂದರೂ ಒಂದು 15 ಮನೆಗಳು ಊರಿಂದ ಹೊರಗಡೆ ಹೊರಟೋಗಿದ್ದಾರೆ. ಊರಲ್ಲಿ ವಾಸ ಇಲ್ಲ. ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಮಕ್ಕಳ ವಿದ್ಯಾಭ್ಯಾಸ. ಲೋನ್ ಕೊಡುವಾಗ ಹಿಂಸೆ ಮಾಡಿ ಲೋನ್ ಕೊಡ್ತಾರೆ. ಅವ್ರಿಗೆ ಅವ್ರ ಅನುಕೂಲಕ್ಕೆ ಎಷ್ಟು ಯೋಗ್ಯತೆ ಎಷ್ಟಿದೆ ಅಷ್ಟು ಕೊಡೋಲ್ಲ. ಅವ್ರಿಗೆ ಆ ಮಿತಿಮೀರಿ ಸಾಲ ಕೊಟ್ಬಿಡ್ತಾರೆ. ಅವ್ರು ಕಟ್ಟೋಕ್ಕಾಗೋದಿಲ್ಲ. ಕಟ್ಟೋಕ್ಕಾಗದಾಗ ಊರು ಬಿಟ್ಟಿದ್ದಾರೆ. ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ತುಂಬ ಮನೆಗೆ ಬಂದು ಆಮೇಲೆ ಕೊನೆಗೆ ಅವ್ರು ಎಲ್ಲಿ ಹೋಗಿದ್ದಾರೆ ಅಲ್ಲಿಗೂ ಅವ್ರನ್ನ ನಂಬರ್ ತಗೊಂಡು ಅವ್ರ ಫೋನ್ ಯಾವುದೋ ಮುಖಾಂತರ ಅವ್ರ ನಂಬರ್ಗಳು ತಗೊಂಡು ಅವರು ಎಲ್ಲಿ ಈಗ ಕೊಡಗೋ ಎಲ್ಲೋ ಹೋಗಿರ್ತಾರೆ, ಮಡಿಕೇರಿ ಕೊಡಗು, ಅಲ್ಲಿ ಕಾಫಿ ಬೀಜ ಇನ್ನೊಂದು ಏನೋ ಮಾಡಕ್ಕೆ ಹೋಗಿರ್ತಾರೆ, ಕೂಲಿ ಮಾಡಿ ಜೀವನ ಮಾಡಕ್ಕೆ ಹೋಗಿರ್ತಾರೆ, ಗಾರೆ ಕೆಲಸ ಮಾಡಕ್ಕೆ ಹೋಗಿರ್ತಾರೆ. ಅಂಥ ಕಡೆ ಎಲ್ಲ ಹೋಗಿ ಅವ್ರಿಗೆ ಕಿರುಕುಳ ಕೊಟ್ಟು ಅಲ್ಲೂ ಕೂಡ ವಸೂಲಿಗೆ ಹೋಗಿ ಅಲ್ಲೂ ಅವಮಾನ ಮಾಡಿ ಸಾಕಾಗಷ್ಟು ಹಿಂಸೆ ಕೊಡ್ತಾ ಇದ್ದಾರೆ. ದಯಮಾಡಿ ಎಷ್ಟು ಈ ಮೈಕ್ರೋ ಫೈನಾನ್ಸಿಂದ ಎಷ್ಟು ಜೀವಗಳಿಗೆ ಹಾನಿ ಆಗುತ್ತೋ ಅಂತ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಈ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆನ ಒಂಚೂರು ಕಂಟ್ರೋಲ್ ಮಾಡಬೇಕು, ಇದಕ್ಕೇನಾದ್ರು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ.